Hello friends, welcome back to my channel Kannada ಅಪ್ಡೇಟ್ಸ್ಗೆ. Friends, ಇವತ್ತಿನ ಮಾಹಿತಿ ಏನಂದರೆ ಕೆ ಇ ಎಕ್ಸಾಮ್ಸ್ಗೆ ಯಾವ ಸಬ್ಜೆಕ್ಟ್ನ ಜಾಸ್ತಿ ಫೋಕಸ್ ಮಾಡಬೇಕು ಅಂತ. ಫ್ರೆಂಡ್ಸ್, ಅದಕ್ಕಿಂತ ಮುಂಚೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, ಓಕೆನಾ? ಇವಾಗ ಯಾವ ಸಬ್ಜೆಕ್ಟ್ ಜಾಸ್ತಿ ಓದಬೇಕಂತ ಕೇಳ್ತಿದ್ರು ಈ ಕೆ ಇ ಎಕ್ಸಾಮ್ಸ್ಗೆ. ಕೆ ಪಿ ಎಸ್ ಸಿ ಮತ್ತು ಕೆ ಇಗೆ ಎರಡು ಸ್ವಲ್ಪ ಡಿಫ್ರೆಂಟ್ ಕ್ವಶನ್ ಪೇಪರ್ ಇರ್ತವೆ. ಯಾಕಂದರೆ ಇವರು ಸ್ವಲ್ಪ ಸಬ್ಜೆಕ್ಟ್ನ ಬೇರೆ ಟಾರ್ಗೆಟ್ ಮಾಡ್ತಾರೆ, ಅವರು ಸ್ವಲ್ಪ ಬೇರೆ ಮಾಡ್ತಾರೆ. ಓಕೆ, ನಾನು ಬರೆದಿರೋ ಎಕ್ಸ್ಪೀರಿಯನ್ಸ್ಗೆ ನಾನು ಹೇಳ್ತಿರೋದು. ನೀವು ಬೇಕಿದ್ರೆ ನೋಡ್ಬೋದು ನಾನು ಕ್ವಶನ್ ಪೇಪರು ಎಷ್ಟು ಎಕ್ಸಾಮ್ ಬರೆದಿದ್ದೀನಿ ಅಂತ, ಓಕೆನಾ? ಇಷ್ಟು ಎಕ್ಸಾಮೂ ಬರೆದಿದ್ದೀನಿ. ಬಟ್ ನಿಮ್ಗೆ ಏನು ಹೇಳೋದಂದರೆ, ಯಾವ ಪೋಸ್ಟ್ ಕಡಿಮೆ ಇದ್ದಾವೆ ಅಂತ ಯಾವುದನ್ನು ಬಿಡಬೇಡಿ, ಎಲ್ಲ ಎಕ್ಸಾಮ್ಸ್ನ ಹಾಕಿ ಎಕ್ಸಾಮ್ಸ್ ಬರೀರಿ, ಓಕೆನಾ? ಎಕ್ಸಾಮ್ಸ್ ಬರೆದ್ರೆ ಒಂದು ಎಕ್ಸಾಮ್ಸು ಕರೇಜ್ ಬರುತ್ತೆ, ಧೈರ್ಯ ಬರುತ್ತೆ, ಫಿಯರ್ ಅದು ಭಯ ಅನ್ನೋದು ಹೋಗ್ಬಿಡುತ್ತೆ, ಓಕೆನಾ? ಮತ್ತು ಮಿಸ್ಟೇಕ್ಸ್ ಆಗ್ತಿರ್ತಾವಲ್ಲ ಸಿಲಿ ಸಿಲಿ, ಜಾಸ್ತಿ ಎಕ್ಸಾಮ್ಸ್ ಬರೆದ್ರೆ ಅದು ಎಲ್ಲ ಹೋಗ್ಬಿಡುತ್ತೆ. ಅದೇ ಮೇನ್ ಅಡ್ವಾಂಟೇಜ್ ಎಕ್ಸಾಮ್ಸ್ ಬರೋಕ್ಕೆ. ಮತ್ತು ಎಕ್ಸಾಮ್ಸ್ ಸ್ವಲ್ಪ ಜನ ಹಾಕಿರ್ತಾರೆ, ದೂರ ಆಯಿತು ಅಲ್ಲಿ ಆಯಿತು ಅಂತ ಹೋಗಲ್ಲ ಎಕ್ಸಾಮ್ಸ್ ಬರೋಕ್ಕೆ. ಮತ್ತು ನಾನೇನು ಓದ್ಕೊಂಡಿಲ್ಲ ಅಂತ ಹೋಗಿ ಬರೋಲ್ಲ. ಸೊ ಎಷ್ಟೇ ಆದರೂ ಹೋಗಿ ಬರಿಬೇಕು. ಅದೊಂಥರ ಟೆಸ್ಟ್ ಅಂತ ಅಂದ್ಕೊಳ್ಳಿ ನೀವು. ಇಲ್ಲಿ ಹೊರಗಡೆ ಟೆಸ್ಟ್ ಸೀರೀಸ್ ತಗೋತೀರಲ್ಲ, ಆ ಥರ ಟೆಸ್ಟು. ಒಂದು ನಿಮ್ದು ಯಾವುದು ಎಕ್ಸಾಮ್ ಫೋಕಸ್ ಇರುತ್ತಲ್ಲ ಅದಕ್ಕೆ ಟಾರ್ಗೆಟ್ ಮಾಡಿ. ಮಿಡಲಲ್ಲಿ ಯಾವುದೇ ಎಕ್ಸಾಮ್ಸ್ ಬಂದ್ರೂ ಅಪ್ಲೈ ಮಾಡಿ ಬರೀರಿ ಫ್ರೆಂಡ್ಸ್, ಬರಿಬೇಕು. ಎಕ್ಸಾಮ್ಸ್ ಬರೋದ್ರೇ ಅದರಲ್ಲಿ ಏನು ಮಿಸ್ಟೇಕ್ಸ್ ಆಗೋದು ಎಲ್ಲ ಗೊತ್ತಾಗೋದು, ಓಕೆನಾ? ಇವಾಗ ಯಾವುದು ಕೆ ಇ ಎಕ್ಸಾಮ್ಸ್ಗೆ ಜಾಸ್ತಿ ಓದಬೇಕಂತ ಕೇಳ್ತಿದ್ರು. ಮತ್ತು ಇವಾಗ upcoming P C P S ಐನು K ಇದವ್ರಿಗೆ ಕೊಟ್ಟಿದ್ದಾರೆ. ಮತ್ತು ವಿ ಎ ಒ ನೋಟಿಫಿಕೇಷನ್ ಆಗುತ್ತೆ ಇವಾಗ. ಮತ್ತು already seven nought post notification ಆಗಿದೆ, ಅದರಲ್ಲಿ ಎಸ್ ಡಿ ಎಫ್ ಡಿ ಎನೂ ಇದ್ದಾವೆ. ಸೊ ಇದು ಗ್ರೂಪ್ ಸಿ ಸಿಲೆಬಸ್ಗೆ ಜಾಸ್ತಿ ಇರೋದ್ರಿಂದ ಹೆಲ್ಪ್ ಆಗುತ್ತೆ. ಮತ್ತು ಪಿ ಸಿ ಪಿ ಎಸ್ ಐಗೆ ಜಿ ಎಸ್ ಇರುತ್ತಲ್ಲ, ಅದಕ್ಕೂ ಹೆಲ್ಪ್ ಆಗುತ್ತೆ, ಓಕೆನಾ? ನಾನು ಬರೆದಿರೋದು ನೋಡಿ, ಲಾಸ್ಟಲ್ಲಿ ಲಾಸ್ಟಿಗೆ ವಿ ಎ ಬರೆದಿದ್ನಲ್ಲ, ಅದರಲ್ಲಿ ನಾನು ಸಪ್ರೇಟಾಗಿ ಇದು ಮಾಡ್ಕೊಂಡಿದ್ದೀನಿ ನೋಡಿ, ಇಲ್ಲಿ ನೀವು ನೋಡ್ಬೋದು. ನೋಡಿ, ಕರೆಂಟ್ ಅಫೇರ್ಸು ಕಾಣಿಸ್ತಿಲ್ಲ ಅಲ್ಲ, ಕರೆಂಟ್ ಅಫೇರ್ಸು ಇಪ್ಪತ್ತ್ಮೂರು ಕ್ವಶನು, ಮೆಂಟಲ್ ಎಬಿಲಿಟಿ ಹನ್ನೊಂದು ಕ್ವಶನು, ಸೈನ್ಸು ಹದಿ ಹದಿನಾಲ್ಕು ಕ್ವಶನು, ಟೋಟಲು ನಲ್ವತ್ತೆಂಟು ಕ್ವಶನ್ ಬಂದಿದ್ದು ಫ್ರೆಂಡ್ಸ್ ಟೋಟಲ್ ಈ ಮೂರು ಸಬ್ಜೆಕ್ಟಿಂದ. ಅರ್ಥ ಆಯ್ತಾ ಯಾವುದ್ರ ಮೇಲೆ ಜಾಸ್ತಿ ಫೋಕಸ್ ಮಾಡಬೇಕು ಅಂತ? ಮತ್ತು ಮತ್ತು ಹಂಗೆ ಹೇಳಿದಂತೆ ಬೇರೆ ಯಾವುದೂ ಓದೋದಿಲ್ಲ ಅಂತಲ್ಲ, ಓದೋದು ಬೇರೆದನ್ನು ಓದಬೇಕು, ಬಟ್ ಇದ್ರ ಮೇಲೆ ಸ್ವಲ್ಪ ಜಾಸ್ತಿ ಇರಲಿ. ನೋಡಿ, ಫಿಫ್ಟಿ ಪರ್ಸೆಂಟ್ ನಿಯರ್ಲಿ ಇದ್ರ ಮೇಲೇ. ಇದು ಒಂದೇ ಅಂತ ಅಲ್ಲ, ಇನ್ನು ನೋಡಿ, ಇದು ವಿ ಎ ಒಂದಾಯಿತು. ನೆಕ್ಸ್ಟ್ ನೋಡಿ, ಇದು ಎ ಇದು ಅವರೇ ಕಂಡಕ್ಟ್ ಮಾಡಿದ್ದು, ಕೆ ಆರ್ I ಡಿಯಲ್ಲಿ ಎ ಇದಿದು. ಇಲ್ಲಿ ಲಿಸ್ಟ್ ಮಾಡಿದೆ ನೋಡಿ, ಇಲ್ಲಿ ನೋಡ್ಬೋದು ನೀವು. ನೋಡಿ, ಕರೆಂಟ್ ಅಫೇರ್ಸು ಹದಿನಾರು ಕ್ವಶನು, ಮೆಂಟಲ್ ಎಬಿಲಿಟಿ ಹದಿನೇಳು, ಸೈನ್ಸ್ ಐದು ಕ್ವಶನು, ಓಕೆನಾ? ಟೋಟಲ್ ತರ್ಟಿ ಏಯ್ಟ್ ಕ್ವಶನ್ ಬಂದಿತ್ತು ಈ ಮೂರು ಸಬ್ಜೆಕ್ಟಿಂದಾನೆ, ಓಕೆನಾ? ಇದು ಕೆ ಆರ್ I ಡಿಯಲ್ಲಿ ಎ ಅವರೇ ಕೆ ಎದವರೇ ಕಂಡಕ್ಟ್ ಮಾಡಿದ್ದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಾನು ಇದು ಬರೆದಿದ್ದು. ಮತ್ತು ಲಾಸ್ಟ್ ಇಯರ್ ಇದು ಸ್ಯಾನಿಟರಿ ಡಿಪಾರ್ಟ್ಮೆಂಟಲ್ಲಿ ಬ ಮಾಡಿದಾರಲ್ಲ, ಅದರಲ್ಲಿ ಅದರಲ್ಲಿ ಲಿಸ್ಟ್ ಮಾಡಿದ್ದೀನಿ ನೋಡಿ. ಇಲ್ಲಿ ಶಾಕಾಗಿ ಹೋಗ್ತೀರ ನೋಡಿದ್ರೆ. ನೋಡಿ ಇಲ್ಲಿ ಕರೆಂಟ್ ಅಫೇರ್ಸು ಮೂವತ್ತು ಕ್ವಶನು, ಮೆಂಟಲ್ ಎಬಿಲಿಟಿ ಹತ್ತೊಂಬತ್ತು, ಸೈನ್ಸ್ ಹದಿಮೂರು, toll total sixty two questions friends. ಈ ಮೂರು ಸಬ್ಜೆಕ್ಟಿಂದಾನೇ ಸಿಕ್ಸ್ಟಿ ಟೂ ಬಂದಿತ್ತು, ಓಕೆನಾ? ಎಕ್ಸಾಂಪಲ್ ನೋಡಿ, ನೀವು ನಿಮ್ಗೆ ಬೇಕಿದ್ರೆ ಸುಳ್ಳು ಹೇಳ್ಬೋದು ಅಂತ ಇಲ್ಲ. ಇನ್ನೊಂದು ನೋಡಿ, ಎಸ್ ಡಿ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಬರೆದಿದ್ದೀವಲ್ಲ, ಅದರಲ್ಲಿ ಲಿಸ್ಟ್ ಮಾಡಿದ್ದೀನಿ ನೋಡಿ. ಮತ್ತು ಬೇರೆದನ್ನು ಓದ್ಕೊಳ್ಳಿ, ಹಂಗೆ ಬೇರೆದು ಓದ್ಕೊಳ್ಳೋದಲ್ಲ ಅಂತ ಅಂದರೆ ಇದಕ್ಕೆ ಜಾಸ್ತಿ ಟೈಮ್ ಕೊಡಿ, ಯಾಕಂದರೆ ಇದರಿಂದ ಕ್ವಶನ್ಸ್ ಜಾಸ್ತಿ ಬರ್ತಾವಲ್ಲ. ನೋಡ್ಬೋದು ನೀವು ಇಲ್ಲಿ ನೋಡಿ, ಹದಿನಾಲ್ಕು ಮೆಂಟಲ್ ಎಬಿಲಿಟಿ, ಕರೆಂಟ್ ಅಫೇರ್ಸ್ ಹತ್ತೊಂಬತ್ತು, ಸೈನ್ಸ್ ಒಂಬತ್ತು, total forty two questions friends. ನಿಮ್ಗೆ ಅರ್ಥ ಆಯ್ತು ಅನ್ಕೊತೀನಿ, ಯಾಕಂದರೆ ಈ ಮೂರು ಸಬ್ಜೆಕ್ಟು ಇನ್ನು ಮಿಕ್ಕಿದ್ ಬಿಟ್ಟರೆ ಈ ಮೂರು ಸಬ್ಜೆಕ್ಟಿಂದನೇ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಎವರೇಜ್ ಆಗಿ ತಗೊಂಡ್ರೆ ಫಿಫ್ಟಿ ಪರ್ಸೆಂಟು ಕ್ವಶನ್ಸ್ ಇದೇ ಮೂರು ಸಬ್ಜೆಕ್ಟಿಂದ ಬರ್ತಿದೆ ಕೆ ಎದವರಿಂದ. ಸೊ ಕೆ ಎಗೆ ಇವಾಗ P C P S I notification ಆಗುತ್ತಲ್ಲ, ಅದಕ್ಕೂ ತುಂಬ ಹೆಲ್ಪ್ ಆಗುತ್ತೆ. ಮತ್ತು F D S D V A O V A O ನೋಡ್ಬೇಕು ನೀವು, ಎಷ್ಟು ಕ್ವಶನ್, ಐವತ್ತು ಕ್ವಶನ್ ಬಂದಿತ್ತು ಈ ಮೂರು ಸಬ್ಜೆಕ್ಟಿಂದ. ಸೊ ಮೆಂಟಲ್ ಎಬಿಲಿಟಿನ ಜಾಸ್ತಿ ಪ್ರಾಕ್ಟೀಸ್ ಮಾಡಿ ಆ್ಯಂಡ್ ಸೈನ್ಸ್ ಓದ್ಕೊಳ್ಳಿ. ಮತ್ತು current affairs current affairs single line ಸ್ವಲ್ಪ ಜಾಸ್ತಿ ಬರ್ತವೆ. ಇವಾಗ ಸ್ವಲ್ಪ ಕೆ ಎದವರು ಟಫ್ ಮಾಡಿದ್ದಾರೆ ಪೇಪರು, ಕೆ ಪ್ರಸನ್ನ ಸರ್ ಅವ್ರು ಬಂದಿಂದ ಸ್ವಲ್ಪ ಟಫ್ ಆಗಿದೆ. Last four nought two P S I ನೋಡಿದ್ರೆ ಟಫ್ ಇತ್ತು ಪೇಪರು, ಬಟ್ ಅಲ್ಲಿ ಮೆಂಟಲ್ ಎಬಿಲಿಟಿ ಸೈನ್ಸು ಜಾಸ್ತಿ ಕ್ವಶನ್ ಮಾಡಿ ಕೇಳಿದ್ದಾರೆ. ಸೊ ಈ ಮೂರನ್ನ ಜಾಸ್ತಿ ಟೈಮ್ ಕೊಡಿ, ಫೋಕಸ್ ಮಾಡಿ, ಯಾಕಂದರೆ ಫಿಫ್ಟಿ ಪರ್ಸೆಂಟ್ ಇಲ್ಲೇ ಕ್ವಶನ್ ಬರೋದು. ಮಿಕ್ಕಿದನ್ನ ಅದನ್ನು ಎಲ್ಲನೂ ಓದ್ಕೊಳ್ಳಿ, ಹಿಸ್ಟ್ರಿ, ಪಾಲಿಟಿ, ಜಿಯೋಗ್ರಫಿ ಎಲ್ಲನೂ ಓದ್ಕೊಳ್ಳಿ, ಬಟ್ ಇವಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ಕೊಡಿ ನನ್ನ ಪ್ರಕಾರ ನಾನು ಹೇಳಿದ್ರೆ. ಬೇಕಿದ್ರೆ ಇಲ್ಲಿ ನೀವು ಇನ್ನೂ ಕೆ ಎದ ಎಕ್ಸಾಮ್ ಬರೆದಿದ್ದೀನಿ, ಇವು almost K P S C ಬರೆದಿದ್ದೀನಿ ನೋಡಿ, ಇಷ್ಟು ಎಕ್ಸಾಮ್ ಬರೆದಿದ್ದೀನಿ, ಓಕೆನಾ? ನನ್ನ ಪ್ರಕಾರ ಹೇಳೋದು ಈ ಮೂರು ಸಬ್ಜೆಕ್ಟ್ ಮೇಲೆ ಜಾಸ್ತಿ ಸ್ವಲ್ಪ ಫೋಕಸ್ ಮಾಡಿ, ನಿಮ್ಮದೇ ಆದ ಓನ್ ಆಗಿ ಶಾರ್ಟ್ ನೋಟ್ಸ್ನ ಮಾಡ್ಕೊಳ್ಳಿ, ಓಕೆನಾ? ಮತ್ತು ಇನ್ನೊಂದು ಏನಂದರೆ, ಇವಾಗ ಸ ಎಕ್ಸಾಮ್ಸ್ ಆಗ್ತಿರ್ತಾವಲ್ಲ ಯಾವ್ದು ಪ್ರೀ ಪ್ರೀ ಕೋಚಿಂಗು, ಮತ್ತು ನೀವು ಯಾವುದಾದ್ರೂ ಅಪ್ಲೈ ಮಾಡಲಾರ್ದು, ನಿಮ್ಗೆ ಯಾವುದಾದ್ರೂ ಬರಲಾರ್ದ ಎಕ್ಸಾಮ್ಸ್ನ ಬೇರೆದವ್ರು ಬರೆದಿರ್ತಾರಲ್ಲ, ಅವ್ರದ್ದು ಈ ಥರ ಜೆರಾಕ್ಸ್ ತೊಗೊಂಬಿಡಿ, ಒಂದು ಐದು ರೂಪಾಯಿ ಆ ಮೂರ್ನಾಲ್ಕು ಪೇಜ್ ಒನ್ ಬೈ ಫೋರ್ ಅದು ಜೆರಾಕ್ಸ್ ತೊಗೊಂಬಿಡಿ. ಯಾಕಂದರೆ ನಿಮಗೆ ಆವಾಗಿಂದ ಅವಾಗೆ ಕ್ವಶನ್ ಸಾಲ್ವ್ ಮಾಡಬೇಕು, ನಾನು ಹೆಂಗೆ ಓದ್ತಿದ್ದೀನಿ, ಇದು ಎಷ್ಟು ನಾನು ಸಾಲ್ವ್ ಮಾಡ್ಬೋದು ಅಂತ ನಿಮ್ಗೆ ಅವಾಗೆ ಇಮಿಡಿಯೇಟ್ ಗೊತ್ತಾಗುತ್ತೆ, ಓಕೆನಾ? ನಾನು ಅದೇ ಥರ ಮಾಡ್ತಿದ್ದೆ, ಯಾವುದೇ ಕ್ವಶನ್ಸ್ ಯಾವುದೇ ಎಕ್ಸಾಮ್ ಆದರೂ ಇಮಿಡಿಯೇಟಾಗಿ ಅವತ್ತು ಹೋಗಿ ತೊಗೊಂಬಂದ್ಬಿಡ್ತಿದ್ದೆ. ಯಾವಾಗ ಕ್ವಶನ್ ಪೇಪರ್ ನೋಡಿ ಈ ಥರ ಅದೇನೋ ಒಂದು ಹತ್ತು ರೂಪಾಯಿದಲ್ಲಿ ಬರುತ್ತೆ ನೋಡಿ, ಇಲ್ಲಿ ತೊಗೊಂಡಿದ್ದೀನಿ ನೋಡಿ, ಈ ಥರ ನೀವು ತೊಗೋಬೋದು. ಇದು ಒಂದು ಫುಲ್ ಎಲ್ಲ ಜೆರಾಕ್ಸ್ ತೊಗೊಂಡಿದ್ದೀನಿ, ಓಕೆನಾ?
ಯಾವ ಸ ಎಕ್ಸಾಮ್ ಯಾವುದಾಗುತ್ತಲ್ಲ ನೋಡಿ, ಇದೊಂದು ತೊಗೊಂಡಿದ್ದೀನಿ. ಇವಾಗ ನಿನ್ನೆ ಒಂದು ಯಾವುದೋ ಫ್ರೀ ಕೋಚಿಂಗ್ ಎಕ್ಸಾಮ್ದು ಬಿಟ್ಟಿದ್ದಾರೆ, ಅದನ್ನು ಜೆರಾಕ್ಸ್ ತೊಗೊಳ್ಳಿ. ಅದು ನೆಕ್ಸ್ಟ್ ಕೆ ಎದವ್ರಿಗೆ ಕೆ ಎ ಎಕ್ಸಾಮ್ಸ್ ಮಾಡೋಕೆ ಹೆಲ್ಪ್ ಆಗುತ್ತೆ. ನಾನು ನೆಕ್ಸ್ಟ್ ತೊಗೊಂಡಿದ್ದೀನಿ ನೋಡಿ. ಮತ್ತು ಅದು ಓವರಾಲ್ ಕ್ವಶನ್ ಪೇಪರ್ಸ್ ಬೇರೆ, ಇವು ರೀಸೆಂಟಾಗಿ ಆಗ್ತಿರ್ತಾವಲ್ಲ ಈ ಕ್ವಶನ್ ಪೇಪರ್ಸ್ನು ಜೆರಾಕ್ಸ್ ತೊಗೊಳ್ಳೇಬೇಕು, ನೀವು ಮಾಡಲೇಬೇಕು, ಓಕೆನಾ. ಲಾಸ್ಟ್ ಒಂದು ತ್ರೀ ಇಯರ್ ಕ್ವಶನ್ ಪೇಪರ್ ತುಂಬ ಇಂಪಾರ್ಟೆಂಟ್ ಫ್ರೆಂಡ್ಸ್. ಯಾಕಂದರೆ ಕ್ವಶನ್ಸ್ ಹೆಂಗಂತ ಟಫ್ ಲೆವೆಲ್ ಜಾಸ್ತಿ ಆಗಿದೆ ಇವಾಗ. ಟೂ ತೌಸಂಡ್ ಟ್ವೆಂಟಿ ತ್ರೀಯಿಂದನ ಟಫ್ ಲೆವೆಲ್ ಸ್ವಲ್ಪ ಜಾಸ್ತಿ ಆಗಿದೆ, ಓಕೆನಾ. ಅದಕ್ಕೆ ಇವಾಗ ಸ್ವಲ್ಪ ಡೀಪಾಗೆ ಓದಬೇಕು ನೀವು, ಡೆಪ್ತ್ ಇರಬೇಕು ಓದೋಕ್ಕೆ, ಮತ್ತು ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ತಾ ಇರಬೇಕು. ಹಿಂಗೆ ಜೆರಾಕ್ಸ್ ತೊಗೊಂಡು ಓದ್ಕೊಳ್ಳಿ. ಎಷ್ಟೇ ಕ್ವಶನ್ ನೀವು ಹಾಕಿರಲಿಲ್ಲ ಅಂದರು ಆಲ್ಮೋಸ್ಟ್ ಎಲ್ಲ ಎಕ್ಸಾಮ್ಸ್ನ ಹಾಕಿ ಎಕ್ಸಾಮ್ಸ್ ಬರೀರಿ. ಮತ್ತು ಟೈಮ್ ಟೇಬಲ್ ಹೆಂಗಿರ್ಬೇಕಂತ ಸ್ವಲ್ಪ ಜನ ಕೇಳ್ತಿದ್ರಿ, ನೀವು ಯಾವ ಥರ ಸ್ಟಡಿ ಮಾಡ್ತಿದ್ರಿ ಅಂತ, ಓಕೆನಾ. ಅವ್ರವ್ರದ್ದೇ ಆದ ಒಂದು ಟೈಮ್ ಟೇಬಲ್ ಹಾಕೊಂಡಿರ್ತಾರೆ, ಬಟ್ ನಂದು ಯಾವ ಥರ ಅಂತ ಹೇಳ್ತೀನಿ ನೋಡಿ. ಒಬ್ಬೊಬ್ರು ಹೆಂಗಂದರೆ ಬಿಗಿನರ್ಸ್ ಇರ್ತಾರೆ, ಅವ್ರಿಗೆ ಸ್ವಲ್ಪ ಗೊತ್ತಾಗಲ್ಲ, ಓಕೆನಾ. ಅವ್ರು ಬಂದು ಫಸ್ಟಿಗೆ ಹಿಸ್ಟ್ರಿ ಇಷ್ಟ ಆಯ್ತಂದರೆ ಅದನ್ನು ಓದೋದು, ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಪಾಲಿಟಿ ಇಷ್ಟ ಆಯ್ತಂದರೆ ಅದನ್ನು ಓದೋದು, ಆ ಥರ ಚೇಂಜ್ ಮಾಡ್ತಾ ಇರ್ತಾರೆ. ಬಟ್ ಆ ಸಬ್ಜೆಕ್ಟ್ ಯಾವಾಗ ಮುಗಿತಾವ ಅನ್ನೋದೇ ಗೊತ್ತಿರಲ್ಲ, ನಾನು ಎಲ್ಲಿಗೆ ಎಂಡ್ ಮಾಡಿದ್ದೀನಿ ಅನ್ನೋದೇ ಗೊತ್ತಿರಲ್ಲ. ಸೊ ಅದ್ರ ಪ್ರಕಾರ ನೋಡೋದಾದರೆ ನೀವು ಕರೆಕ್ಟ್ ಡೇ ಟೈಮ್ ಟೇಬಲ್ ಇರಬೇಕು ಫ್ರೆಂಡ್ಸ್. ಅಂದರೆ ಬೆಳಗ್ಗೆ ಫ್ರೆಶ್ ಆಗಿ ಮೈಂಡ್ ಇರುತ್ತಲ್ಲ, ಯಾವುದು ಸ್ವಲ್ಪ ಡಿಫಿಕಲ್ಟ್ ಸಬ್ಜೆಕ್ಟ್ ಇರುತ್ತಲ್ಲ ಆ ಸಬ್ಜೆಕ್ಟ್ನ ಓದ್ಕೋಬೇಕು. ನಾನು ಅದೇ ಥರ ಬೆಳಿಗ್ಗೆ ಹಂಗೆ ಮಾಡ್ತಿದ್ದೆ. ಸ್ವಲ್ಪ ಮಧ್ಯಾಹ್ನ ಒಂದು ಸ್ವಲ್ಪ ಈಸಿ ಸಬ್ಜೆಕ್ಟ್ನ, ಪಾಲಿಟಿ ಅಂತ ಸಬ್ಜೆಕ್ಟ್ನ ಈಸಿನ ಓದ್ತಿದ್ದೆ. ಮತ್ತು ಆಫ್ಟರ್ನೂನ್ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಬಂದು ಈವ್ನಿಂಗು ಒಂದು ಡೈಲಿ ಒಂದು ಟೂ ಅವರು ಮೆಂಟಲ್ ಎಬಿಲಿಟಿನ ಸಾಲ್ವ್ ಮಾಡ್ತಿದ್ದೆ. ಮತ್ತು ಕರೆಂಟ್ ಅಫೇರ್ಸ್ ಮ್ಯಾಗ್ಝಿನ್ಸ್ನ ಕರೆಕ್ಟಾಗಿ ಫಸ್ಟ್ ಒಂದರ ಎರಡು ಸಲ ಕರೆಕ್ಟಾಗಿ ಮಾರ್ಕ್ ಮಾಡಿ ಓದ್ಕೊಳ್ಳಿ. ಮತ್ತು ಜಾಸ್ತಿ ಒಂದು ಇಯರ್ದೇನು ಬೇಡ, ಅದನ್ನು ಒಂದು ಸಿಕ್ಸ್ ಮಂತ್ಸ್ ಓದಿದ್ರೆ ಸಾಕಾಗುತ್ತೆ. ಕೆ ಎದವ್ರೇನು ಸಿಂಗಲ್ ಲೈನ್ ಜಾಸ್ತಿ ಕೇಳ್ತಾರೆ, ಓಕೆನಾ. ಮತ್ತು ಈವ್ನಿಂಗ್ ಡೇನ ಎರಡು ಮೂರು ಸಬ್ಜೆಕ್ಟ್ನ ಹಾಕೊಳ್ಳಿ. ಡೇದಲ್ಲಿ ಎರಡು ಮೂರು ಸಬ್ಜೆಕ್ಟ್ ಓದಿದ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ಒಂದು ಬೋರ್ ಆದರೆ ಒಂದು ಸಬ್ಜೆಕ್ಟ್ನ ಚೇಂಜಸ್ ಮಾಡ್ಕೋಬೋದು ನೀವು. ಮತ್ತು ಇಲ್ಲ ಒಂದೇ ಓದ್ಕೊಂಡು ಕೂತ್ರೆ ಬೇಜಾರಾಗ್ಬಿಡುತ್ತೆ. ಮತ್ತು ಅದ್ರ ಜೊತೆಗೆ ಕಮ್ಯುನಿಕೇಷನ್ನು ಒಂದು ಒಂದು ಸಬ್ಜೆಕ್ಟ್ ಅಥವಾ ಎರಡು ಅಂದರೂ ಹಾಕೋಬೋದು ಡೈಲಿಗೆ. ನಾನು ಈವ್ನಿಂಗು ಊಟ ಮಾಡಿ ಬಂದ ತಕ್ಷಣ ಒಂದು ಮೂರು ಅವರು ಕಮ್ಯುನಿಕೇಷನ್ ಪೇಪರ್ನ ಓದ್ತಿದ್ದೆ, ಇಂಗ್ಲೀಷ್ ಅಥವಾ ಕಂಪ್ಯೂಟರು. ಮತ್ತು ಅದರದ್ದು ಒನ್ ಅವರು ಡೈಲಿ ಕರೆ ಇದು ಏನಪ್ಪ ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ತಿದ್ದೆ. ಆ ಥರ ನೀವು ಸಾಲ್ವ್ ಮಾಡಬೇಕು. ನಿಮ್ಮದೇ ಆದ ಟೈಮ್ ಟೇಬಲ್ನ ಹಾಕೊಳ್ಳಿ, ನಿಮ್ಗೆ ಯಾವುದು ಇದು ಆಗುತ್ತೆ ಅದು. ಆಲ್ಮೋಸ್ಟ್ ಎರಡು ಮೂರು ಸಬ್ಜೆಕ್ಟ ಡೇದಲ್ಲಿ ಇರಲಿ, ಅಂದರೆ ನಿಮಗೆ ಬೋರ್ ಆಗಲ್ಲ ಓದೋಕ್ಕೆ, ಓಕೆನಾ. ಆಲ್ಮೋಸ್ಟ್ ಎರಡು ಮೂರು ವರ್ಷದಿಂದ ಓದೋರಿಗೆ ಎಲ್ಲ ಗೊತ್ತಿರುತ್ತೆ ಕೆ ಎ ಕ್ವಶನ್ ಪೇಪರ್ ಹೆಂಗೆ ಬರುತ್ತೆ ಅಂತ, ಅವರು ಎಲ್ಲ ಅನಲೈಸ್ ಮಾಡಿರ್ತಾರೆ. ಬಟ್ ಸ್ವಲ್ಪ ಬಿಗಿನರ್ಸ್ಗೆ ಗೊತ್ತಿರಲ್ಲ. ಕೆ ಎ ಈಗ ಆಲ್ರೆಡಿ ಆಲ್ಮೋಸ್ಟ್ ಕೆ ಎದಾಗ ನೋಟಿಫಿಕೇಶನ್ ಜಾಸ್ತಿ ಆಗ್ತವೆ. ಈಗ ಆಲ್ರೆಡಿ ಸೆವೆನ್ not post ಆಗಿದೆ, ಮತ್ತು ಈಗ ಅಪ್ಕಮಿಂಗ್ ವಿ ಎ ಆಗುತ್ತೆ.
ಮತ್ತು ಪಿ ಸಿ ಪಿ ಎಸ್ ಐನೂ ಆಗುತ್ತಲ್ಲ, ಅದ್ರ ಸಲುವಾಗಿ ಕೆ ಎ ಕಡೆ ಸ್ವಲ್ಪ ಜಾಸ್ತಿ ಫೋಕಸ್ ಮಾಡಿ. ಯಾಕಂದರೆ ಅವ್ರು ಬೇಗ ಎಕ್ಸಾಮ್ ಮಾಡ್ತಾರೆ, ಬೇಗ ಎಕ್ಸಾಮ್ ಮಾಡಿ ಬೇಗ ರಿಸಲ್ಟ್ ಬಿಡ್ತಾರೆ. ಈ ಕೆ ಪಿ ಎಸ್ ಸಿ ಅವ್ರು ನೋಡಿ ಎರಡೂವರೆ ವರ್ಷ ಆದರೂ ಬಿಡಲ್ಲ. ಸೊ ಇವು ಮೂರು ಪ್ರಕಾರ ನನ್ನ ಪ್ರಕಾರ ಹೇಳಿದ್ದು, ಈ ಮೂರು ಸಬ್ಜೆಕ್ಟ್ ಮೇಲೆ ಸ್ವಲ್ಪ ಜಾಸ್ತಿ ಫೋಕಸ್ ಮಾಡಿ ನೋಡಿ, ಆಮೇಲೆ ಗೊತ್ತಾಗುತ್ತೆ ನಿಮ್ಗೆ. ಕ್ವಶನ್ ಬಂದಿರಲಿಲ್ಲ ಅಂದರೆ ಬೇಕಿದ್ರೆ ನೀವು ಚೆಕ್ ಮಾಡಿ ನೋಡ್ಬೋದು ನಾನು ಸುಳ್ಳು ಹೇಳಿದ್ದೀನಿ ಅಂದರೆ. ಕ್ವಶನ್ ಪೇಪರ್ ವಿತ್ ಕ್ವಶನ್ ಪೇಪರ್ನೇ ನಿಮ್ಗೆ ಪ್ರೂಫಾಗಿ ತೋರಿಸಿದ್ದೀನಿ. ಇವು ಮೂರು ಸಬ್ಜೆಕ್ಟ್ ಮೇಲೆ ಸ್ವಲ್ಪ ಜಾಸ್ತಿ ಮೆಂಟಲ್ ಎಬಿಲಿಟಿ, ಕರೆಂಟ್ ಅಫೇರ್ಸ್ ಸ್ವಲ್ಪ ಜಾಸ್ತಿ ಮಾಡಿ ಫ್ರೆಂಡ್ಸ್. ಯಾಕಂದರೆ thirty questions near thirty almost thirty question ಅಂದ್ಕೊಳ್ಳಿ, ಅಲ್ಲೇ ಬರುತ್ತೆ. ಸ್ವಲ್ಪ ಜಾಸ್ತಿನೇ ಓದ್ಕೊಳ್ಳಿ, ಓಕೆನಾ? ನಿಮ್ಮದೇ ಆದ ಟೈಮ್ ಟೇಬಲ್ ಹಾಕ್ಕೊಳ್ಳಿ. ಮತ್ತು ನೆಕ್ಸ್ಟ್ ಅಪ್ಕಮಿಂಗ್ ವಿಡಿಯೋಸಲ್ಲಿ ಕೆ ಎ ಕ್ವಶನ್ ಪೇಪರ್ ಯಾವ ಥರ ಇರುತ್ತೆ ಅಂತ ಅನಲೈಸ್ ಮಾಡ್ತೀನಿ, ನೋಡೋಣ, ಓಕೆನಾ? ಯಾವ ಥರ ಏನು ಟಾಪಿಕ್ ವೈಸ್ ಪ್ರೀವಿಯಸ್ ಇಯರ್ ಇರುತ್ತಲ್ಲ ಅದೇ ಥರ ಬರುತ್ತಾ ಅಂತ ಯಾವ ಥರ ನೋಡೋಣ. ಮತ್ತು ಅದ್ರ ಜೊತೆಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಕೆ ಎದವ್ರು ಯಾವ ಥರ ಮಾಡ್ತಾರೆ, ಏನೇನು ಡಾಕ್ಯುಮೆಂಟ್ಸ್ ವಿ ಎಗೆ ಏನೇನು ಬೇಕಾಗಿತ್ತು ಅದರ ಲಿಸ್ಟ್ನು ಹೇಳ್ತೀನಿ, ಓಕೆನಾ? ನೆಕ್ಸ್ಟ್ ಅಪ್ಕಮಿಂಗ್ ವಿಡಿಯೋಸಲ್ಲಿ ನೋಡಿ. ಮತ್ತು ಇನ್ನೊಂದು ಇಂದು ಕೇಳ್ತಿದ್ರು ಕಮ್ಯುನಿಕೇಷನ್ಗೆ ಇಂಗ್ಲೀಷು ಆ್ಯಂಟೋನಿಮ್ ಸಿನೋನಿಮು ಮತ್ತು ಕ್ವಶನ್ಸ್ ಎಲ್ಲ ಹೆಂಗೆ ಸಾಲ್ವ್ ಮಾಡೋದು ಅಂತ ಇತ್ತು, ಅದ್ರ ಬಗ್ಗೆನೂ ಒಂದು ವಿಡಿಯೋ ಮಾಡ್ತೀನಿ. ಮತ್ತು ಸ್ವಲ್ಪ ಜನ ಎ ಇ ಜೆ ಇಗೆ ಕೇಳ್ತಿದ್ರು, ಎ ಇದೆ ಯಾವ ಸಬ್ಜೆಕ್ಟ್ಸ್ನ ಓದಬೇಕು ಅಂತ, ಮತ್ತು ಬುಕ್ಸ್ ಯಾವುದಿದಾವೆ ನಿಮ್ಮ ಕಡೆ ಅಂತ. ನನ್ನ ಕಡೆ ಬುಕ್ಸು ಮತ್ತು ಕ್ವಶನ್ ಪೇಪರ್ಸ್ ಎಲ್ಲ ಇದ್ದಾವೆ, ಅದನ್ನು ನೆಕ್ಸ್ಟ್ ಅಪ್ಕಮಿಂಗ್ ವಿಡಿಯೋಸಲ್ಲಿ ಹೇಳ್ತೀನಿ. ಸೊ ಆದಷ್ಟು ಕ್ವಶನ್ ಪೇಪರ್ನ ಸಾಲ್ವ್ ಮಾಡಿ. ನಾನು ಕ್ವಶನ್ ನಾನು ಬರೆದಿರೋ ಕ್ವಶನ್ ಪೇಪರ್ಸೇ ಇಷ್ಟಿರೋದು, ಓಕೆನಾ? ನಾನು ಯಾವುದು ಬಿಡ್ತಿಲ್ಲ, ಯಾಕಂದರೆ ಇದೊಂಥರ ಟೆಸ್ಟು, ಅದು ಆಗಲಿ ಬಿಡಲಿ ಅಂತ ಹಾಕೋದಷ್ಟೇ. ನಮ್ದು ಯಾವುದು ಟಾರ್ಗೆಟ್ ಇರುತ್ತಲ್ಲ ಅದನ್ನು ಗೋಲ್ ಇರಲಿ. ಮತ್ತು ಮಿಡಲಲ್ಲಿ ಬಂದಿರೋದನ್ನು ನೀವು ಎಕ್ಸಾಮ್ ಪ್ರತಿಯೊಂದನ್ನು ಬರೀ, ನಿಮ್ಗೆ ಯಾವ್ದು ಎಲಿಜಿಬಿಲಿಟಿ ಇರ್ತೀರಲ್ಲ ಪ್ರತಿಯೊಂದು ಎಕ್ಸಾಮ್ನ ಅಪ್ಲೈ ಮಾಡಿ. ಮತ್ತು ಎಲ್ಲೇ ಇದ್ದರೂ ಹೋಗಿ ಬರೆದು ಬನ್ನಿ. ಇಲ್ಲಿ ಟೆಸ್ಟ್ ಸೀರೀಸ್ ತೊಗೊತೀರ ಐದು ಸಾವಿರ ಹತ್ತು ಸಾವಿರ ಕೊಟ್ಟು, ಇದೇ ಒಂಥರ ಇದು ಬೋರ್ಡ್ದವರೇ ಕಂಡಕ್ಟ್ ಮಾಡಿದಿರುತ್ತೈತಲ್ಲ, ಯಾಕೆ ಬಿಡ್ತೀರಾ ಎಕ್ಸಾಮ್ಸ್ ಬರೆದ್ರೆ ಇನ್ನೂ. ಮತ್ತು ಇದು ಹಾಲಲ್ಲಿ ಹೋಗಿ ಬರೆಯೋದಿರುತ್ತೆ, ಇನ್ನೂ ಭಯ ಹೋಗುತ್ತೆ. ಮತ್ತು ಏನೇನು ಸಿಲ್ಲಿ ಮಿಸ್ಟೇಕ್ ಮಾಡ್ತೀರಲ್ಲ, ಈಗ ಒನ್ ಮಾರ್ಕ್ಸಲ್ಲಿ ಹೋಯ್ತು, ಎರಡು ಮಾರ್ಕ್ಸಲ್ಲಿ ಹತ್ತು ಹತ್ತು ಸಿಲ್ಲಿ ಮಿಸ್ಟೇಕ್ ಮಾಡಿ ಒಬ್ಬೊಬ್ರದ್ದು ಎಲ್ ಕ್ವಾಲಿಫೈ ಆಗೋದನ್ನು ಮಿಸ್ ಮಾಡ್ಕೊತಾರೆ. ಸೊ ಅದನ್ನು ಪರ್ಸೆಂಟೇಜ್ನ ಕಡಿಮೆ ಮಾಡ್ಕೋಬೇಕಂದ್ರೆ ನೀವು ಇವು ಎಕ್ಸಾಮ್ಸ್ನ ಜಾಸ್ತಿ ಎಕ್ಸಾಮ್ಸ್ನ ಅಟೆಂಡ್ ಮಾಡಲೇಬೇಕು, ಓಕೆನಾ? ಹತ್ತು ಇವಾಗ ಹತ್ತು ನೀವು ರಾಂಗ್ ಮಾಡಿದ್ರೆ ಅದಕ್ಕೆ ನೆಗೆಟಿವ್ ವಿತ್ ಹತ್ತು ಕ್ವಶನ್ ಹೋದರೆ ಎಷ್ಟು ಮಾರ್ಕ್ಸ್ ಹೋಗುತ್ತೆ? ಸೊ ಅದನ್ನು ಪರ್ಸೆಂಟೇಜ್ ಕಡಿಮೆ, ನೆಗೆಟಿವ್ ಆಗಲ್ಲ ಅಂತಿಲ್ಲ, ಮಿಸ್ಟೇಕ್ಸ್ ಆಗಲ್ಲ ಅಂತಿಲ್ಲ. ಸೊ ಹತ್ತು ಮಾಡೋದ್ರ ಬದಲಿ ಒಂದು ಎರಡು ಮೂರು ಮಾಡಿದ್ರೆ ಪರ್ಸೆಂಟೇಜ್ ಕಡಿಮೆ ಆಗುತ್ತೆ, ಓಕೆನಾ? ನಾನು ನೀವು ಎಲ್ಲ ಅಷ್ಟೇ ಓದಿರ್ತೀವಿ, ಬಟ್ ಸಿಲ್ಲಿ ಮಿಸ್ಟೇಕಲ್ಲಿ ನೀವು ಕ್ವಾಲಿಫೈ ಆಗಲ್ಲ, ಓಕೆನಾ? ಸಿಲ್ಲಿ ಮಿಸ್ಟೇಕ್ಸ್ನ ಕಡಿಮೆ ಮಾಡಬೇಕಂದ್ರೆ ನೀವು ಎಕ್ಸಾಮ್ಸ್ನ ಬರೀಲೇಬೇಕು. ಮತ್ತು ಭಯ ಹೋಗ್ಬೇಕಂದ್ರೆ ಎಕ್ಸಾಮ್ಸ್ನ ಬರೀಲೇಬೇಕು. ಮತ್ತು ಟೈಮ್ ಮ್ಯಾನೇಜ್ಮೆಂಟ್ ಹೆಂಗೆ ಮಾಡ್ಬೇಕಂದ್ರೆ ಎಕ್ಸಾಮ್ ಬರೀಲೇಬೇಕು. ಆಲ್ಮೋಸ್ಟ್ ಎಲ್ಲ ಎಕ್ಸಾಮ್ಸ್ನ ಹಾಕಿ, ದುಡ್ಡು ಅದು ಸ್ವಲ್ಪ ಅಡ್ಜಸ್ಟ್ ಮಾಡಿ, ಎಲ್ಲ ಕಷ್ಟ ಇರುತ್ತೆ, ಸ್ವಲ್ಪ ದುಡ್ಡು ಅಡ್ಜಸ್ಟ್ ಮಾಡಿಕೊಂಡು, ಓಕೆನಾ?
ಇಷ್ಟು ಹೇಳ್ತೀನಿ ಫ್ರೆಂಡ್ಸ್. ಈ ಮೂರು ಸಬ್ಜೆಕ್ಟ್ ಮೇಲೆ ಸ್ವಲ್ಪ ಜಾಸ್ತಿ ಟಾರ್ಗೆಟ್ ಮಾಡಿ ಕ್ವಶನ್ ಪೇಪರ್ನ ಸಾಲ್ವ್ ಮಾಡಿ. ನಾನು ಆ ಹಿಂದಿನ ವಿಡಿಯೋದಲ್ಲಿ ಯಾವ್ಯಾವ ಸಬ್ಜೆಕ್ಟ್ಸ್ನ ಯಾವ ಬುಕ್ಸ್ ಆಥರ್ ಬುಕ್ಸ್ ಓದ್ಬೇಕಂತನೂ ಹೇಳಿದ್ದೀನಿ. ಕಮ್ಯುನಿಕೇಷನ್ಗೂ ಹೇಳಿದ್ದೀನಿ ಮತ್ತು ಜಿ ಎಸ್ಗೂ ಓದಿದ್ದೀನಿ. ಮತ್ತು ಸ್ವಲ್ಪ ಕಮ್ಯುನಿಕೇಷನ್ಗೆ question paper N D A C D S ಯಾವುದೂ ಇದ್ದರೆ ತೊಗೊಂಡು ಸಾಲ್ವ್ ಮಾಡ್ಕೊಳ್ಳಿ, ಓಕೆನಾ? ಹೆಲ್ಪ್ ಆಗುತ್ತೆ, ತುಂಬ ಹೆಲ್ಪ್ ಆಗುತ್ತೆ, ಓಕೆನಾ? Thank you friends, bye. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.